ಆ ಸೆಂಟ್ರಲ್ ಗೆ ಪಿಕ್ಚರ್ ರಿಲೀಸ್ ಆಗಿತ್ತು ಇಬ್ಬರಿಗೆ ಎರಡನೇ ಟಿಕೆಟ್ ಹದಿನೈದು ರೂಪಾಯಿ ಟಿಕೆಟ್ ಇದೆ ಸರ್ ನಾನು ಒಬ್ರೇ ನಿಂತಿದ್ದೆ ಹೌಸ್ ಫುಲ್ ಎಷ್ಟು ಇತ್ತು ಅಂತಂದ್ರೆ ಅವನ್ ಕಳೆದು ಒಂದು ಟಿಕೆಟ್ ತಗೊಂಡಿದ್ದೆ ಅಂತ ನಾನು ನಿಮಗೆ ನಾನು ಎಲ್ಲ ಬ್ರಾಕ್ ಮಾಡ್ಬಿಟ್ಟೆ ಮೂವತ್ತು ರೂಪಾಯಿ ಕೊಟ್ಟರೆ ಟಿಕೆಟ್ ತಗೊತೀನಿ ಅಂತ ಬಿಟ್ಟು ಸರ್ ಎಲ್ಲವೂ ನಿಮಗೆ ಬಂತು ಎಲ್ಲರಿಗೂ ನಮಸ್ಕಾರ ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯವರು ಬಂದಿದ್ದಾರೆ ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ ಬಹುಶಃ ಒಳ್ಳೆ ದಿನ ಕೂಡ ಇರುತ್ತೆ ಸರಿ ಶುರು ಮಾಡಿಲ್ಲ ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರುವಂಥ ವಿಷಯ ಅದಿಲ್ಲಿ ಒಂದು ವಿಷಯ ನಿಮ್ಮ ಪರವಾಗಿ ನಾನು ಹೇಳ್ತೀನಿ ಎಲ್ಲ ಓಕೆ ನಂಗೆ ಬನ್ನಿ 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 ಭಯ ಏನ ಬಿಡಿ ಇನ್ನೊಂದ್ ಹೇಳ್ತೀನಿ ಅಷ್ಟೇ ಆರು ಐದು ಸಿನಿಮಾ ನಂದು ನಂದು ಬಿಡಿ ಇಲ್ಲಿ ಆರು ಸಿನಿಮಾ ಮಾಡಿದ್ರ ಆರು ಡೈರೆಕ್ಟರ್ಸ್ಗೆ ನಾನು ಕಂಡೀಷನ್ ಅಂತೂ ಹಾಕ್ತೀನಿ ಹಾಕ್ಬೋದಾ ನಿಮಗೆ ಎಲ್ಲಾ ಸಿನಿಮಾ ಆರು ತಿಂಗಳ ಮುಗಿಬೇಕು ಒಂದೊಂದು ಸಿನಿಮಾ ಆರು ತಿಂಗಳ ಯಾರಿಗೂ ಸಮಯ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನು ಹಾಕೋದು ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೀರಿ ನೀನೇ ಫಸ್ಟ್ ನೀನೇ ಲೇಟ್ ಮಾಡೋದಿಲ್ಲ ಸಾಲ ಮಾಡ್ಬೋದು ಸಾಲ ಮಾಡಬಹುದು ಸಾಲ ಮಾಡಿಕೊಂಡು ಸಾಲ ಮಾಡ್ಬೇಡ ಏನು ಸಾಲ ಬಂದಿದ್ದೀರಿಸ್ಕೊಳ್ಬೇಕು ಓಕೆ ಬಟ್ ಮೇಕ್ ಇನ್ ಆಲ್ ನ್ಯೂ ಕಮರ್ಸ್ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ತೀರ ನೀವು ಸಾಯ್ತೀರಿ ಆ ತಿಂಗಳ್ರಿ ನಿಮ್ಮೆಲ್ಲರೂ ಟೈಮು ಆರು ತಿಂಗಳ ಸಿನಿಮಾ ಮುಗಿಸಿ ಪಾಪಿ ತೆಗೆದು ಅವ್ರ ಕೈಲಿ ಕೊಟ್ಟು ಬನ್ರಿ ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ ಜೊತೆಯಲ್ಲಿ ನಮ್ಗೆ ಇನ್ನಷ್ಟು ಸಿನಿಮಾ ಸಾಗಿಸ್ಬೋದ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂದ್ರೆ ಓಡ್ತಿದ್ರೆ ಏನೇನು ಬರ್ತಾರೆ ಓಡುತ್ತೆ ಅಂದ್ಕೊಂಡ್ರೆ ನಂಬ್ಕೊಂಡು ಬರ್ಬೇಕಲ್ವಾ ಓಪ್ಸ್ ಬೇಡ ಜೀವನದಲ್ಲಿ ನಂಬಿಕೆ ಬೇಕು ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗಾಗುತ್ತೆ ಎಲ್ಲ ಸಿನಿಮಾ ಉಳಗೊಂಡ್ರೆ ಇನ್ನೇ ಹಾಕ್ಬೇಕಾಗಲ್ಲ ಎಲ್ಲ ಗೆಲ್ತಾನೆ ಇರ್ತೀವಲ್ಲ ಸಿನಿಮಾಗಳು ಬೀಳ್ತವೆ ತೊಳ್ತವೆ ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದ್ರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು ಒಳ್ಳೊಳ್ಳೆ ಸಮಯ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾ ಇಂಡಸ್ಟ್ರಿ ಇವತ್ತು ಬರ್ತಾ ಇದೆ ಒಂದು ಕೆ ಡಿ ಸಿನಿಮಾ ಇವತ್ತು ಬಾಂಬೆ ಮಾಡ್ಕೊಂಡು ಬಂದಿದ್ದಾರೆ ಒಂದಷ್ಟು ಸ್ಟಾರ್ ಡಮ್ ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ಇಲ್ಲ ಅಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿ ಆಗಿದೆ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಇಲ್ಲಿ ಐದು ಆರ್ ಸಿನಿಮಾ ಮಾಡಕ್ ಬಂದಿದ್ದಾರೆ ಗಳಿಗೆ ಒಂದಷ್ಟು ಸಮಯ ಸರಿ ಏನಲ್ಲ ಅದು ಆರು ತಿಂಗಳು ಪಾಠ ಹಾಕಬೇಕು ಈ ಮುಂದ ಆರು ತಿಂಗಳು ಆ ಪಾಠ ಒಳ್ಳೇದಾಗ್ಬೇಟ್ ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಡೈರೆಕ್ಟರ್ಸ್ ರಾಮಾಚಾರಿ ಮೂರು ತಿಂಗಳು ಮುಗಿಸಿದ್ದೀನಿ ನಾನು ಹಳ್ಳಿ ಮೇಷ್ಟು ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಶಾಂತಿ ಕ್ರಾಂತಿ ಮೂರು ವರ್ಷ ಮಾಡಿದ್ದೀನಿ ನಾನು ರಿಸಲ್ಟ್ ಯೋಚನೆ ಮಾಡಿ ಮೇಕ್ ಇಟ್ ಅ ಕಂಡೀಷನ್ ವಿಜಯಪರವಾಗಿ ನಾನು ಕಂಡೀಷನ್ ಹಾಕಿದ್ದೀನಿ ನಿಮ್ಗೆಲ್ಲಾರು ಆರು ತಿಂಗಳೂ ಒಂದು ರೂಪಾಯಿ ದುಡ್ಡು ಕೊಡಬೇಡಿ ಸಿನಿಮಾನ ನೋಡ್ ಮಾಡಿ ಸೇರಿಸ್ಬಿಡಿ ಯಾವಾಗ ಹೌದು ದಟ್ ಶುಡ್ ಬಿ ದ ಸ್ಪಿರಿಟ್ ಆಫ್ ವರ್ಕಿಂಗ್ ಡೇ ಆ್ಯಂಡ್ ನೈಟ್ ಟು ಗೆಟ್ ಒನ್ ಸಿನಿಮಾ ಇವತ್ತು ಮಾತಾಡಿದ್ರೆ ಮಲಯಾಳ ಸಿನಿಮಾ ಓಡುತ್ತೆ ಮಲಯಾಳ ಸಿನಿಮಾ ಓಡೋದು ಹೋಗ್ರೆಲ್ಲ ಮಲಯಾಳಿ ಜೊತೆ ಮಾಡಕ್ಕೆ ಹೋಗ್ಬಿಡಿ ಇಲ್ಲಿ ಬರಲೇಬೇಡಿ ಆಡಳಿತ ಚಾಲೆಂಜ್ ಮಾಡ್ಕೊಳ್ಳಿ ಹೋಪ್ಸ್ ತಗೊಳ್ಳಿ ಒಬ್ರು ಬಂದು ಸಿನಿಮಾ ಮಾಡ್ತೀನಿ ಅದ ನಿಮ್ಮ ಜೊತೆ ಆರು ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಅವ್ರನ್ನ ಉಳಿಸ್ಕೊಳ್ತೀರಾ ಇನ್ನೊಂದು ನೀವು ಡಿಸೈಡ್ ಮಾಡಿ ಯು ಶುಡ್ ಬರ್ತಾರೆ ಪ್ರೊಡ್ಯೂಸರ್ ಸ್ಪರ್ಧೆಯಲ್ಲಿದ್ದಾರೆ ಬರ್ದೇನೆ ಇಲ್ಲಿ ಸಿನಿಮಾ ಮಾಡಿದ್ದೀವಿ ಕನ್ನಡ ಇಂಡಸ್ಟ್ರಿ ನಾವು ವರ್ಷಕ್ಕೆ ಬರ್ತಾ ಇದ್ದಾರೆ ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ ನೀವು ಯೋಚನೆ ಮಾಡಿ ಸಿನಿಮಾ ಓಡಿಲ್ಲ ಅಂತ ಬಾಗ್ಲಲ್ಲಿ ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗತ್ತೆ ನಮಗೆ ಅಂದ್ರೆ ಸಿನಿಮಾನ ಜನ ಹುಡ್ಕೊಂಬರ್ಬೇಕ್ರಿ ನಾವು ಕರೆಯೋದಲ್ಲ ಸಿನಿಮಾ ಹುಡ್ಕೊಂಡ್ಬರ್ಬೇಕು ಜನನ ನಿಮ್ಮ ಥಿಯೇಟ್ರ್ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ ಸುಮ್ಮನೆ ಬೆಟ್ಟಿ ಸಿನಿಮಾ ತೋರಿಸಿ ಬನ್ನಿ ಅರ್ಧ ಸಿನಿಮಾ ಇಂಟ್ರೋಲ್ ನೋಡೋದ್ಮೇಲೆ ದುಡ್ಡು ಕೊಡಿ ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ ಬೇಡ್ಕೊಳ್ಳೋ ಕೆಲಸ ಯಾವತ್ತೂ ಮಾಡ್ಕೋಬೇಡಿ ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದಾರೆ ಜನ ಅವ್ರು ಯಾರು ಹೊಸಬ್ರ ಸರಿ ನಾವು ಬಂದಾಗ ಹೊಸಬ್ರ ಇದ್ದಾನೆ ಶರಣ ಇರೋದು ಬುಕ್ ಜನ ಫಸ್ಟ್ ಪೀಚರ್ ಇರೋದು ಕೆಲಸ ನಿಮಗೆ ನಾವು ಫಸ್ಟ್ ಪಿಕ್ಚರ್ ಬಂದಾಗ ಕೆಲಸ ಇಲ್ವಾ ಎಲ್ಲ ಗೆದ್ಕೊಂಡು ಬಂದಿದ್ದೀವಿ ಮಧ್ಯಮ ಹಿಂಗಿದ್ದೀವಿ ಎಲ್ಲ ನಡೆದಿದ್ದೆ ಜೀವನದಲ್ಲಿ ಪಾರ್ಟ್ ಆಫ್ ಲೈಫ್ ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ ಬಟ್ ದಟ್ ಬ್ಯಾಡ್ ಪೀರಿಯಡ್ ಶುಡ್ ವೆರಿ ಗುಡ್ ಲೆಸನ್ ಫಾರ್ ಎವ್ರಿಬಡಿ ಎಲ್ಲರಿಗೂ ಎಲ್ಲರಿಗೂ ನಾನು ಯಾರು ಡೈರೆಕ್ಟ್ ಒಬ್ರು ಕೂಡ ಕಂಡಿಲ್ಲ ಸರ್ ಅದಕ್ಕೆಲ್ಲ ಸಿನಿಮಾ ಮಾಡ್ಕೊಡ್ತೀನಿ ಅಂದ್ರೆ ಇವನು ಹೂವಿಲ್ಲ ಯಾರು ಆಗಲಿಲ್ಲ ಯಾಕಪ್ಪ ಆರ್ ಯು ರೆಡಿ ಆರ್ ನಾಟ್ ಪ್ರಾಮಿಸ್ ಇಲ್ಲೇ ಸಿಕ್ಸ್ ಮಂತ್ಸಿಗೆ ರೆಡಿ ನೀನು ಬೇ ಇನ್ನೊಂದು ಎರಡು ತಿಂಗಳು ಬೇಕು ಹೇಳಿ ನಾನು ಅವಕಾಶ ಕೊಡಿಸ್ತೀನಿ ಎಷ್ಟು ಇನ್ನು ಎರಡು ವರ್ಷ ಬೇಕಾ ಹಾಂ ಏಯ್ಟ್ ಮಂತ್ಸ್ ಹಾಂ ನೀನು ಏನೇನು ಟೆಕ್ ಕೇಳ್ತಿದ್ಯಾ ಅಂತ ನಮಗೆ ಸರಿ ಅಲ್ಲ ಯಾ ತಗೊಂಡು ಸಿಕ್ಸ್ ಮಂತ್ಸಿಗೆ ಮಾಡ್ರಿ ಎಷ್ಟು ದಿನ ಶೂಟ್ ಮಾಡಬೇಕು ಅಂತಿದ್ರೆ ಒಂದ್ಸಿನ ಹಾ ನಾನು ಹೇಳೋದು ದ ಡೇ ಯು ಸ್ಟಾರ್ಟ್ ಯುವರ್ ಪ್ರೊಡಕ್ಷನ್ ಶೂಟಿಂಗ್ ಸ್ಟಾರ್ಟ್ ಆಗಿದ್ದ ದಿವಸದಿಂದ ನಿಮ್ಗೆ ಆರು ತಿಂಗಳು ನಾವು ಆರು ತಿಂಗಳೇ ಕೊಡ್ತೀವಿಪ್ಪ ನಿಮಗೆ ಶೂಟಿಂಗ್ ಸ್ಟಾರ್ಟ್ ಆದಾಗಿಂದ ನಾಟ್ ಫ್ರಿಮ್ ರೈಟಿಂಗ್ ರೈಟ್ ಒಂದು ವರ್ಷ ಕೂತ್ಕೊಂಡು ಬರೀರಿ ಒಂದು ವರ್ಷ ಎರಡು ವರ್ಷ ಸ್ಕ್ರಿಪ್ಟ್ ಬರೀರಿ ಪೇಪರ್ ಎಷ್ಟು ಬೇಕಾದ್ರೆ ಅದ್ ಮಿಸ್ ಹಾಕಿರಿ ನೋಟ್ ಮಿಸ್ ಹಾಕಬೇಕ್ರಿ ಪೇಪರ್ ಎಷ್ಟು ಬೇಕಾರೆ ಅದ್ರ ಮಿಸ್ ಅದನ್ನ ಮಾಡ್ರಿ ಮೂರು ತಿಂ ನೀನು ಮೂರು ತಿಂಗಳು ಮಾಡ್ಯ ಇನ್ನೊಂದ್ ಎರಡು ಪಿಂಚರ್ ನಾನೇ ಸೈನ್ ಮಾಡಿಸ್ತೀನಿ ನಿನಗೆ ಅದು ಓಡ್ದೆವರು ಸೈನ್ ಮಾಡಿಸ್ತೀನಿ ನಿನಗೆ ಓಕೆ ಮಾಡ್ರಿ ಇಲ್ಲ ಇನ್ನೊಂದು ಸುಮಿ ಹೇಳಲಿಲ್ಲ ಪಿಕ್ಚರ್ ಸೈನ್ ಆಗುತ್ತಂತ ಹೊಟ್ಟದ ಅವನು ಅದೇ ಇದೇ ಪ್ರಾಬ್ಲಮ್ ಇಲ್ಲಿಲ್ಲ ಅಂದ್ರೆ ಸಿನಿಮಾ ಯಾರೋ ಡೈರೆಕ್ಟ್ ಐದ್ರೆ ಸಿನ್ಮಾ ಕೊಡಬೇಡಿ ಸರ್ ಇಲ್ಲಿ ಇಲ್ಲಿರ್ಬೇಕು ಅಷ್ಟೇ ಪ್ರೊಡಕ್ಷನ್ ಹಚ್ಚಬೇಕು ಮರ್ಯಾದೆ ಕೊಡೋದು ನೀವೆಲ್ಲ ಹಾಗೆ ತಿನ್ನೋಕ ೂ ಮುಗಿದಿಲ್ಲಪ್ಪ ಇನ್ನೂ ದುಡ್ಡು ಕೊಟ್ಟಿಲ್ಲ ಅಡ್ವಾನ್ಸ್ ಕೊಟ್ಟಿಲ್ಲ ಅಗ್ರಿಮೆಂಟ್ ಅಲ್ಲಿ ಇದೆ ವಿಜಯ್ಗೆ ವಿಜಯ್ ಇಂದ ಮಾತಾಡಲ್ಲ ವಿಜಯ್ ನಾನು ಮಾತಾಡ್ತೀನಿ ಕೇಳಿ ವಿಷಗಳನ್ನ ಸುಮ್ಮನೆ ಕರ್ಸಿಲ್ಲ ಅವ್ರು ನನ್ನ ಆಯ್ತಾ ಆರು ತಿಂಗಳು ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಆಗಿದ್ದಿವಿ ಸ್ಕ್ರಿಪ್ಟಿಂಗ್ ಬೇಕಾದ್ರೆ ಎರಡು ವರ್ಷ ಬರೀರಿ ಬೇಜಾರಿಲ್ಲ ನಮ್ಗೆ ಪೇಪರ್ ಎಷ್ಟು ಬೇಕಾರೆ ಅದ್ರಾಕ್ರಿ ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ ಇನ್ಕ್ಲೂಡಿಂಗ್ ನನ್ನ ಮಗ ಯಾವ್ದು ಸಿನಿಮಾ ಮಾಡಿದೇನು ಯಾರು ಜೊತೆ ಯಾರು ಹೇಳಿದ್ರು ರಿಷಬ್ ನಿನಗೂ ಅಷ್ಟೇ ಆರೇ ತಿಂಗಳು ಎಲ್ಲರಿಗೂ ಆರೇ ತಿಂಗಳು ಸರ್ ಆರು ತಿಂಗಳಾದ್ರೆ ನಾನ್ ನಿಮ್ಗೆ ಬಂದ್ ಬೈತೀನಿ ಹೇಳ್ತೀನಿ ಯಾರಾದ್ರೂ ಸಿಮಾ ಲೇಟ್ ಮಾಡಿದ್ರೆ ಓಕೆ ಎಲ್ಲರೂ ಒಳ್ಳೇದಾಗ್ಲಿ ಆಲ್ ದ ಬೆಸ್ಟ್ ಲೈಟ್ ಕೊಟ್ಟು ಸ್ಟಾರ್ಟ್ ಫ್ರಮ್ ಯೂರ್ ಅಗೇನ್ ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ ಎಷ್ಟು ಜನ ಇದ್ದಾರೆ ಎಲ್ಲ ಡೈರೆಕ್ಟರ್ ಸಪ್ಪೇ ನಿಮ್ಮ ನಿಮ್ ನಗುನೇ ನನಗೆ ಕಾಣಿಸ್ತೀರಲ್ಲಿ ಹೆಂಗಿದೆ ನೋಡಿ ಸಿನಿಮಾ ಕೊಟ್ಟ ಮೇಲೆ ನೋಡಿ ಹೆಂಗ್ ಕೂತಿದ್ದೀರಿ ನೀವು ಅಯ್ಯ ಬಗೆ ಕೈ ಬಗ್ಗೆ ಕೊಟ್ಟಿದ್ದಾರೆ ಅವರು ರೆಡಿಯಾಗಿ ಕೊಡಬೇಕು ಓಕೆ ಏನು ಸರ್ ಇಲ್ಲಿ ಅದು ಓಕೆ ಓಕೆ ನೀವು ಆರು ಸಿನಿಮಾ ಮಾಡಿದ ಮೇಲೆ ದೊಡ್ಡ ಸಿನಿಮಾ ನಾನು ಮಾಡಿಸ್ಕೊತೀನಿ ಆರು ಸಿನಿಮಾ ಆದ್ಮೇಲೆ ಮಾಡಲಿಲ್ಲ ಆರು ಸಿನಿಮಾ ಗೆದ್ದು ಬನ್ನಿ ಸರ್ ನೀವು ಓಕೆ ನನಗೆ ಆರು ತಿಂಗಳ ಟೈಮ್ ಇಲ್ಲ ಜಾಸ್ತಿ ಕೊಡಬೇಕು ಆರು ತಿಂಗಳೆಲ್ಲ ಮೂರು ತಿಂಗ್ಳು ಸಿನ್ಮಾ ಮಾಡ್ಕೊಡ್ತೀನಿ ಅದು ರೆಡಿ ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡ್ಬೇಕಾದ್ರೆ ವಿಜಯ್ ಪಾಠ ಸಿನಿಮಾ ಮಾಡ್ಬೇಕಾದ್ರೆ ಚಿಕ್ಕ ಸಿನ್ಮಾ ಮಾಡಕ್ ರೆಡಿ ಇಲ್ಲ ನಾನು ಕನ್ನಡ ಇಂಡಸ್ಟ್ರಿ ಎದ್ ನಿಂತ ಮಾತಾಡುವಂಥ ಒಂದು ಸಿನಿಮಾ ಮಾಡಬೇಕು ಅದಕ್ಕೆ ಬಜೆಟ್ ಕೊಡ್ತೀನಿ ಟೈಮು ಕೊಡ್ತೀನಿ ನೀವು ಪ್ರಿಪೇರ್ಡ್ ಆಗಿ ಕತೆ ತಗೊಂಡು ಬರಬೇಡಿ ನಂದೇ ಕತೆ ತಗೊಳ್ಳಿ ಚೆನ್ನಾಗಿ ಮಾಡಿದ್ ನಾನು ಸರಿ ಅನ್ಸುತ್ತೆ ನಿಮಗೆ ಪಾಠ ಕೊಟ್ಟ ಮೇಲೆ ಅನ್ಸುತ್ತೆ ನಿಮಗೆ ವರಿ ಓಕೆ ಉದಯ ಸಿಂಹಾಪ ಲೇಟೆಸ್ಟ್ ಫಿನಿಶಿಸ್ ಪ್ರಾಡಕ್ಟ್ ವಾರ್ ದಿಸ್ ಯಂಗ್ಸ್ಟರ್ಸ್ ನಾನು ಈ ಯಂಗ್ಸ್ಟರ್ಸಲ್ಲಿ ಖುಷಿ ನೋಡಿದ್ರೆ ಸರ್ ನನಗೆ ಖುಷಿ ಆಗುತ್ತೆ ಡೈರೆಕ್ಟರ್ಸ್ಗೆ ಎಲ್ಲ ಆಸೆ ಇಟ್ಕೊಂಡು ನಿರೋ ಕನ್ಸ್ಕೊತಿದ್ರೆ ಇವಾಗ ಏನೇ ಫ್ಯೂಚರ್ ಗೊತ್ತೆ ಇವಾಗ ಏನೇನು ಕಾನ್ಫಿಡೆನ್ಸ್ ಗೊತ್ತಾಗ ಇವನ್ ಏನು ಬಿಲೀಫಿವ್ ಪ್ರಾಡ್ ಓಪ್ ಟು ದ ಇಂಡಸ್ಟ್ರಿ ಸೊ ಇಟ್ ಇಸ್ ನಾಟ್ ಎ ಸ್ಮಾಲ್ ಜಾಬ್ ನೀವು ಮಾಡಿರೋ ಕೆಲಸ ತುಂಬ ಅದ್ಭುತವಾದ ಕೆಲಸ ಇವತ್ತು ಮಾಡೋದು ಒಳ್ಳೆ ದಿವಸ ಒಂದು ಓಪ್ಸ್ ಕೊಟ್ಟಿದ್ದೀರಾ ಇಲ್ಲಿ ಅಷ್ಟು ಜನ ಬಂದು ಕೂತಿದ್ದಾರೆ ಅಂದರೆ ನಿಮ್ಮ ಹೆಸರು ಒಂದೇ ಒಂದು ಸರ್ ನನಗೆ ಟಾಟಾ ಅಂತ ಇಟ್ಕೊಂಡ್ರೆ ಮತ್ತೆ ಟಾಟಾ ಗಿಟ್ಟು ಮಾಡ್ಬಿಡ್ರಿ ಅದೊಂದು ಮಾತ್ರ ನೋಡ್ಕೊಳ್ಳಿ ಓಕೆ ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೂಡ ಭರವಸೆ ನಂಬಿಕೆ ನಮಗೆ ಓಕೆ ಈ ಒಂದು ಟಾಟಾ ಬೇಕಾದ್ರೆ ಸೈಡ್ಗೆ ಬರೀ ವಿಜಯ್ ಇಟ್ಕೊಳ್ಳಿ ಆಮೇಲೆ ಅಮೃತ ಜೊತೆಲಿ ಇಟ್ಕೊಳ್ಳಿ ಓಕೆ ಒಳ್ಳೇದಾಗಲಿ ಸರ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಸರ್